ಲಾಸ್ಟ್ ವಿಡಿಯೋದಲ್ಲಿ just speed, distance, time, speed, distance, time. So ಈ ಮೂರು ಏನನ್ನೋದನ್ನ ನಾನು ಹೇಳ್ಕೊಟ್ಟಿದ್ದೆ. Okay, so in this video ಇವಾಗ ಟೂ ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಕಲಿಯೋಣ. ಓಕೆ, ಅದು ಯಾವುದು ಅಂತಂದ್ರೆ first one conversion of units. Okay, second ಯಾವುದು ಅಂತಂದ್ರೆ concept of average speed. Okay, so ಇವಾಗ ಫಸ್ಟು ನಾವು ಕನ್ವರ್ಜನ್ ಆಫ್ ಯೂನಿಟ್ಸ್ ಅಂತ ಬಂದಾಗ ಇಲ್ಲಿ ಯಾವ ಥರ ನಾವು ಯೂನಿಟ್ಸ್ನ ಕನ್ವರ್ಟ್ ಮಾಡಬಹುದು, ಸ್ಪೆಸಿಫಿಕಲಿ ಈ SpeedTimeAndDistance ಟಾಪಿಕಲ್ಲಿ, SpeedTimeAndDistance ಟಾಪಿಕಲ್ಲಿ ಇವಾಗ kilometre per hour to metre per second. Okay, throughout the ಈ ಚಾಪ್ಟರ್ ನಾವು ಇದನ್ನು ಕನ್ವರ್ಟ್ ಮಾಡಿಕೊಂಡು ಸಾಲ್ವ್ ಮಾಡ್ತಾ ಹೋಗ್ತಾ ಇರೋದು. ಅದಕ್ಕೆ ಈ ವಿಡಿಯೋದಲ್ಲಿ ನಾವು ಕಲ್ತ್ಕೊಂಡು ಮುಂದೆ ಹೋದ್ರೆ ಡೆಫಿನೆಟ್ಲಿ ನಾವು ಲಾರ್ಜ್ ಪ್ರಾಬ್ಲಮ್ಸ್ನ ಏನು ಮಾಡ್ಬೋದು, ಈಸಿಯಾಗಿ ಸಾಲ್ವ್ ಮಾಡ್ಕೋಬೋದು. ಓಕೆ, ಸೊ ಇವಾಗ ನೋಡಿ, ಫಾರ್ ಎಕ್ಸಾಂಪಲ್ ಇವಾಗ when we want to convert from kilometre per hour, that is kilometre per hour ಇರುತ್ತೆ ನಮಗೆ, ಯಾವುದೋ ಒಂದು ಸ್ಪೀಡ್ ಬಂದಿರುತ್ತೆ value. Okay, so kilometre per hour ಇಂದ ನಮಗೆ ಮೀಟರ್ ಪರ್ ಸೆಕೆಂಡ್, ಇಲ್ಲಿ ಏನೂ ಇಲ್ಲ, direct values. Okay, so whenever ಇವಾಗ ಸ್ಪೀಡ್ is equal to ನಮಗೆ ಬಂದಿರುತ್ತೆ, ಈಗ 2 ಕಿಲೋಮೀಟರ್ ಪರ್ ಅವರ್ ಬಂದಿರುತ್ತೆ, ಆಮೇಲೆ 18 ಕಿಲೋಮೀಟರ್ ಪರ್ ಅವರ್ ಬಂದಿರುತ್ತೆ. ಓಕೆ, ಸೊ ಇದನ್ನ ನಾವು ಮೀಟರ್ ಪರ್ ಸೆಕೆಂಡ್ ಯಾವ ಥರ ಕನ್ವರ್ಟ್ ಮಾಡ್ಬೋದು? ಡೈರೆಕ್ಟ್ಲಿ ಏನಿಲ್ಲ, ಈ ಬಂದಿರತಕ್ಕಂಥ ವ್ಯಾಲ್ಯೂಗೆ multiplied by 5 by 18. Okay, so 5 by 18 multiply ಮಾಡಿದ್ರೆ ನಮಗೆ ಮೀಟರ್ ಪರ್ ಸೆಕೆಂಡ್ಸ್ ಅಲ್ಲಿ ವ್ಯಾಲ್ಯೂ ಬರುತ್ತೆ. ಅದೇನಂತಂತಂದ್ರೆ ಸಿ 18 into 5 by 18 ಮಾಡಿದ್ವಿ, 18 18 ಕ್ಯಾನ್ಸಲ್ ಆಗುತ್ತೆ, ಆನ್ಸರ್ ಬಂದಿರೋದು 5 metre per second. Okay, so final value ನಮಗೆ 18 ಕಿಲೋಮೀಟರ್ ಪರ್ ಅವರ್ ಇದ್ದಿದ್ದು 5 ಮೀಟರ್ ಪರ್ ಸೆಕೆಂಡ್ಸ್ ಅಲ್ಲಿ, ಇದು ಕಿಲೋಮೀಟರ್, ಇದು ಮೀಟರ್. ಓಕೆ, ಇದು ಮೀಟರ್ ಪರ್ ಸೆಕೆಂಡ್ಸ್ ಅಲ್ಲಿ ಕನ್ವರ್ಟ್ ಮಾಡಿರ್ತೀವಿ. ಸೊ ಅದಕ್ಕೆ direct multiplied by 5 by 18. So ಇಲ್ಲಿ ಇನ್ನೂ ಬಿಡಿಸಿ ಹೇಳ್ಬೇಕಂತ ಅಂತಂದ್ರೆ ಇಲ್ಲಿ ನಾವು ಯಾವ ತಗೊಂಡಿದೀವಿ, 18 ಕಿಲೋಮೀಟರ್ ಪರ್ ಅವರ್ ತಗೊಂಡಿದ್ವಿ ಅಲ್ಲ. ಸೊ ಇವಾಗ ನೀವು ಕೇಳ್ಬೋದು, ಯಾಕೆ ನೀವು ಇದು 5 ಬೈ 18 ಮಾಡ್ತೀರಿ? ಯಾಕಂತಂದ್ರೆ ಇಲ್ಲೇ ನೋಡ್ಕೊಳ್ಳಿ. ಓಕೆ, ಸೊ ಇಲ್ಲಿ 18 ಇದೆ. ಓಕೆ, ಇಲ್ಲಿ ಕಿಲೋಮೀಟರ್ಸ್ ಇದೆ. ಓಕೆ, ಕಿಲೋಮೀಟರ್ಸ್, ಕಿಲೋ ಅಂತಂದ್ರೆ ನಥಿಂಗ್ ಬಟ್ 1000. ಓಕೆ, ಮುಂದೆ ಮೀಟರ್ ಇರೋದನ್ನ ಮೀಟರ್ ಅಲ್ಲೇ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಆಯ್ತು. ಇಲ್ಲಿ ಡಿನೋಮಿನೇಟರ್ ಅಲ್ಲಿ ಏನಿದೆ, ಅವರ್ ಇದೆ. ಓಕೆ, ಸೊ ಅವರ್ನ ನಾವು ಸೆಕೆಂಡ್ಸ್ ಅಲ್ಲಿ ಕನ್ವರ್ಟ್ ಮಾಡ್ಬೋದು. ಓಕೆ, 1 ಅವರ್ ಅಂತಂದ್ರೆ ಎಷ್ಟು ಸೆಕೆಂಡ್ಸು? 3600 ಸೆಕೆಂಡ್ಸ್ ಆಗುತ್ತೆ. ಓಕೆ, ಈ ಅವರ್ ಇರೋ ಜಾಗದಲ್ಲಿ 3600 ಸೆಕೆಂಡ್ನ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಮುಗೀತು. ಇಷ್ಟಾದರೆ ನಮಗೆ ಡೈರೆಕ್ಟ್ ಮೀಟರ್ ಪರ್ ಸೆಕೆಂಡ್ಸ್ ಅಲ್ಲಿ ಬರುತ್ತೆ. ಸೊ ಇವಾಗ ನಾವು ಫೈನಲ್ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಹೋದ್ರೆ ಈ ಕ್ಯಾನ್ಸಲ್ ಆಗುತ್ತೆ, 18 2 ಜ, okay, 2 5 ಜ. ಓಕೆ, ಸೊ ಇಲ್ಲಿ ಏನಾಗುತ್ತೆ, 5 ಮೀಟರ್ ಪರ್ ಸೆಕೆಂಡ್ ಬಂತು. ಇವಾಗ ನೀವು ಈ ಕಂಪ್ಲೀಟ್ ಪ್ರಾಬ್ಲಮ್ನ ಸಾಲ್ವ್ ಮಾಡಿದ್ದೀರಾ, ಬಟ್ ಈ ಡೈರೆಕ್ಟ್ ನೀವು 5/18 ಯಾಕೆ ಇಟ್ಟಿದ್ದೀರಾ ಅಂತ ಕೇಳಿದ್ರೆ, ಸೊ ಇಲ್ಲೇ ಸಿಂಪಲ್ ಇದೆಯಲ್ಲ. ಸೊ ಇವಾಗ 1000 metre per 3600 second. Okay, ನಮ್ಗೆ ಏನು ಬೇಕಾಗಿರೋದು? ಮೀಟರ್ ಪರ್ ಸೆಕೆಂಡ್ ಬೇಕಾಗಿರೋದು. ಇದನ್ನು ಡಿವೈಡ್ ಮಾಡಿ ಅಷ್ಟೇ, ಸಿಂಪಲ್. 2 5 0 2 1 2 8 5/18 multiplied by 5/18 metre per second. Okay, ನಾನು ಜಸ್ಟ್ ಇಲ್ಲಿ ಶಾರ್ಟ್ಕಟ್ ಹೇಳಬೇಕು ಅಂತಂದ್ರೆ ಕಂಪ್ಲೀಟ್ ಇದನ್ನು ನಾನು ಡಿರೈವ್ ಮಾಡಿದೆ. ಓಕೆ, ಇದೇ ಥರ. ಓಕೆ, ಸೊ ಇಲ್ಲೇನು ಇವೆಲ್ಲ ಬಯಾಟ್ ಮಾಡ್ಕೊಳ್ತಕ್ಕಂಥದ್ದು. ಓಕೆ, ಇವೆಲ್ಲ ಡಿರೈವೇಷನ್ಸು ಇದೆಲ್ಲ ನಾವು ಡಿಗ್ರಿಲಿ PU ಮಾಡಿರ್ತೀವಿ. ಓಕೆ, ಮತ್ತೆ ಅದೇ ಇದರಲ್ಲಿ ಹೋಗೋದು ಬೇಡ. ಸೊ ಅದಕ್ಕೋಸ್ಕರ ನಾನು ಜಸ್ಟ್ ಇವಾಗ ಕಿಲೋಮೀಟರ್ ಪರ್ ಅವರ್ ಇದರಿಂದ ಮೀಟರ್ ಪರ್ ಸೆಕೆಂಡಿಗೆ ಕನ್ವರ್ಟ್ ಮಾಡೋಕ್ಕೆ multiplied by 5/18. Okay, so same ಅದೇ ಥರನೇ ಇವಾಗ ನಾವು ಮೀಟರ್ ಪರ್ ಸೆಕೆಂಡ್ ಇದ್ದಿದ್ದನ್ನ ಕಿಲೋಮೀಟರ್ ಪರ್ ಅವರ್ಗೆ ಕನ್ವರ್ಟ್ ಮಾಡ್ಬೇಕಂತಂದ್ರೆ ಏನಿಲ್ಲ, ಜಸ್ಟ್ ಇದನ್ನ ಇನ್ವರ್ಟ್ ಮಾಡಬೇಕು. ಇನ್ವರ್ಟ್ ಅಂದ್ರೆ ನಥಿಂಗ್ ಡಿನಾಮಿನೇಟರ್ ನ್ಯೂಮರೇಟರ್, ನ್ಯೂಮರೇಟರ್ನ ಡಿನಾಮಿನೇಟರ್ ಅಲ್ಲಿ ಅಷ್ಟೇ. ಓಕೆ, ಇದನ್ನ ಏನ್ ಮಾಡಬೇಕು, multiplied by 18/5 kilometre per hour ಆಗುತ್ತೆ. ಓಕೆ, ಸೊ ಇದು ಯಾವುದೇ ಪ್ರಾಬ್ಲಮ್ ನಿಮ್ಗೆ ಏನಾದ್ರು ಇವಾಗ ಫಾರ್ ಎಕ್ಸಾಂಪಲ್ ಇದನ್ನ ತಗೋಬೇಕಂತಂದ್ರೆ ನಮಗೆ ಇವಾಗ 50 ಮೀಟರ್ ಪರ್ ಸೆಕೆಂಡ್ ಸ್ಪೀಡ್ ಕೊಟ್ಟಿದ್ದಾರೆ ಅನ್ಕೊಳ್ಳಿ. ಇದನ್ನ ನಾವು ಕಿಲೋಮೀಟರ್ ಪರ್ ಅವರ್ ಕನ್ವರ್ಟ್ ಮಾಡ್ಬೇಕಂತಂದ್ರೆ ಏನಿಲ್ಲ, multiplied by 18/5. Okay, so 5 tens ಇದು ಎಷ್ಟಾಗತ್ತಂದ್ರೆ 180 ಕಿಲೋಮೀಟರ್ ಪರ್ ಅವರ್ ಆಗುತ್ತೆ. ಓಕೆ, ಸೊ ಇದು 180 ಕಿಲೋಮೀಟರ್ ಪರ್ ಅವರ್ ಆಯ್ತು. ಎಷ್ಟಿದ್ದು? 50 ಮೀಟರ್ ಪರ್ ಸೆಕೆಂಡ್ ಇದ್ದಿದ್ದು. ಓಕೆ, ಸೊ if ಇದೇ ಕಾನ್ಸೆಪ್ಟ್ನ ನಾವು ಇದನ್ನೇ ಮತ್ತೆ ರೀಅಪ್ಲೈ ಮಾಡಿದ್ರೆ ನಾವು ಇವಾಗ ಏನು ಗೊತ್ತಾ, ಕಿಲೋಮೀಟರ್ ಪರ್ ಅವರ್ ಇದ್ದಿದ್ದ ಮೀಟರ್ ಪರ್ ಸೆಕೆಂಡ್ಸ್ ಅಲ್ಲಿ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು ಅಂದಿದ್ದು ಮಲ್ಟಿಪ್ಲೈಡ್ ಬೈ 5/18 ಅಂದಿದೆ ಅಲ್ವಾ. ಸೊ ಅದನ್ನೇ ಮಾಡಿ 18 tens. Okay, so 5 into 10 50, ಎಷ್ಟಾಯ್ತು? 50 metre per second. Okay, so same ಅನ್ಸುತ್ತಲ್ಲ, ಇಲ್ಲಿ 50 metre per second, 50 metre per second. So ಎರಡನ್ನೂ ನಾನು ಕನ್ವರ್ಟ್ ಮಾಡಿ ತೋರಿಸಿದ್ದೀನಿ. ಓಕೆ, ಸೊ ಇವೆರಡನ್ನ ಸಿಂಪಲ್, ಜಸ್ಟ್ ಇವೆರಡು ವ್ಯಾಲ್ಯೂನ ನೆನ್ಪಿಟ್ಕೊಳ್ಳಿ. ಏನಂತಂದ್ರೆ ಫಸ್ಟು ಮೀಟರ್ ಪರ್ ಸೆಕೆಂಡ್ ಇದ್ದಿದ್ದು ಕಿಲೋಮೀಟರ್ ಪರ್ ಅವರ್ ಆಗಬೇಕು. ಸೊ ಇದನ್ನ ಮಲ್ಟಿಪ್ಲೈಡ್ ಬೈ ಏನು ಮಾಡಬೇಕು, 18/5 ಮಾಡಬೇಕು. ವೆರಾಸ್ ಕಿಲೋಮೀಟರ್ ಪರ್ ಅವರ್ ಇದ್ದಿನ ಮೀಟರ್ ಪರ್ ಸೆಕೆಂಡ್ ಮಾಡ್ಬೇಕಂದದ್ದು ಮಲ್ಟಿಪ್ಲೈಡ್ ಬೈ 5/18 ಅಷ್ಟೆ. ಇವೆರಡನ್ನ ಬ್ಯಾಟ್ ಮಾಡ್ಕೊಂಡ್ರೆ ಹೋಗಿತ್ತು. ಸಿಂಪಲ್ 1 ಮಾರ್ಕ್ಸ್ ಕ್ವಶನ್ ನಾವು ಈ ಕಾನ್ಸೆಪ್ಟ್ ಇಂದ ಸಾಲ್ವ್ ಮಾಡ್ಬೋದು. ಓಕೆ, ಸೊ ನೆಕ್ಸ್ಟ್ ಕಾನ್ಸೆಪ್ಟ್ ಯಾವುದು ಅಂತಂದ್ರೆ ಹೇಳಿದಾಗ ಆವರೇಜ್ ಸ್ಪೀಡ್. ಓಕೆ, ಸೊ ಇಲ್ಲೇನು ತುಂಬಾ ಡಿಫಿಕಲ್ಟ್ ಏನಿಲ್ಲ. ಏನಾಗುತ್ತೆ ಅಂತಂದ್ರೆ ಆವರೇಜ್ ಸ್ಪೀಡ್ ಅಂತಂದ್ರೆ ಇಲ್ಲೇನು ಕಾನ್ಸ್ಟೆಂಟ್ ಆಗಿರೋದೇನು ಡಿಸ್ಟೆನ್ಸ್ ಕಾನ್ಸ್ಟೆಂಟ್ ಆಗಿರುತ್ತೆ. ಓಕೆ, ಸೊ ಈ ಡಿಸ್ಟೆನ್ಸ್ ನಾವು ಎಷ್ಟು ಸೇಮ್ ಇರುತ್ತೆ, ಪ್ಲಸ್ ಏನಾಗುತ್ತೆ ಸ್ಪೀಡ್ ವೇರಿ ಆಗ್ತಿರುತ್ತೆ. Okay, to certain conditions. Okay, so ಇಲ್ಲಿ ಫಸ್ಟ್ ಏನಂತಂತಂದ್ರೆ ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ಯಾವುದೋ ಡಿಸ್ಟೆನ್ಸ್ ಡಿ ಅಂತ ಇಟ್ಕೊಳ್ಳೋಣ. ಸೇಮ್ ಡಿಸ್ಟೆನ್ಸ್, ಇದೇ ಡಿಸ್ಟೆನ್ಸ್ ನ ಒಂದು ಯಾವುದೋ ವೆಹಿಕಲ್ ಯಾವ ಸ್ಪೀಡಲ್ಲಿ ಅಂದ್ರೆ ಎಕ್ಸ್ ಕಿಲೋಮೀಟರ್ ಪರ್ ಅವರ್ ಅಲ್ಲಿ ಕವರ್ ಮಾಡುತ್ತೆ. ಓಕೆ, ಆಮೇಲೆ ಇದೇ ಡಿಸ್ಟೆನ್ಸ್ ಇನ್ನೊಂದು ಸರ್ಟನ್ ಕಂಡೀಷನ್ ಅಲ್ಲಿ ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ ಇದು ಸ್ಲೋ ಅಂತ ತಿಳ್ಕೊಳ್ಳೋಣ, ಸ್ಲೋ ಆಗಿ ಓಡುತ್ತೆ ಯಾವಾಗ ಅಂತಂದ್ರೆ ಆರಾಮಾಗಿ ಟೈಮ್ ಇದೆ ಹೋಗಕ್ಕೆ ಅಂತ ಅಂದ್ರೆ. ಓಕೆ, ಇದೇ ಡಿಸ್ಟೆನ್ಸ್ ಸೇಮ್ ಇದೇ distance y kilometre per okay. Okay, ಇದು ಒಂದ್ ಸ್ವಲ್ಪ ಏನೋ ಅರ್ಜೆನ್ಸಿ ಇತ್ತು, ಬಟ್ ಡಿಸ್ಟೆನ್ಸ್ ಅದೇ ಇರುತ್ತೆ, ಏನೊಂದ್ ಸ್ವಲ್ಪ ಅರ್ಜೆನ್ಸಿ ಇತ್ತು ಅಂತ ಅಂದಾಗ ಇದೊಂದು ಸರ್ಟನ್ ಕಂಡೀಷನ್ ಆಗುತ್ತೆ. ಸೊ ಇವಾಗ ನಮ್ಮ ಲೈಫಲ್ಲಿ ಅಪ್ಲೈ ಮಾಡ್ಕೊಂಡು ಹೋದ್ರೆ, ಸೇಫ್ ಏನೋ ಯಾವ್ದೋ ರಿಲೇಟಿವ್ಸ್ ಮನೆಗೆ ಹೋಗ್ತಾ ಇರ್ತೀವಿ ಅಥವಾ ಎಲ್ಲೋ ಏನೋ ಅಂಗಡಿ ಕಳಿಸಿರ್ತಾರೆ, ಆವಾಗ ಸೊ ಅದು ಡಿಸ್ಟೆನ್ಸ್ ಬೇರೆ ಆಗುತ್ತೆ ಬಿಡಿ, ಆಗತ್ತೆ ಬಿಡಿ. ಓಕೆ, ಫಾರ್ ಒಂದೇ ಕಂಡೀಷನ್ ತಗೋಣ, ಒಂದೇ ಡಿಸ್ಟೆನ್ಸ್ ತಗೋಣ. ಓಕೆ, ಸೊ ಇವಾಗ ಏನು college. Okay, so home to college. So ಇದು ಯಾವುದು ಮನೆಯಿಂದ ಕಾಲೇಜ್ ಒಂದು ಡಿಸ್ಟೆನ್ಸ್ ಇರುತ್ತೆ ಯಾವುದು. ಓಕೆ, ಸೊ ಇವಾಗ ನೀವು ಏನ್ ಮಾಡ್ತೀರಾ, ಬೆಳಗ್ಗೆ ಯೂಸುವಲಿ ಏನು 6 o'clock ಹೇಳ್ತೀರಿ. ಓಕೆ, 6 o'clock ಎದ್ರೆ ಸೇಮ್ ಡಿಸ್ಟೆನ್ಸ್ ಕವರ್ ಮಾಡ್ಬೇಕಾಗುತ್ತೆ. 6 ಗಂಟೆಗೆ ಎದ್ದಿರ್ತೀರಾ, 7 ಗಂಟೆ ತನಕ ರೆಡಿಯಾಗಿ ಆಮೇಲೆ 7:30 ಬಿಟ್ಟರು ಕೂಡ ನಾವು ಆನ್ ಟೈಮಲ್ಲಿ ಆರಾಮಾಗಿ ಹೋಗ್ಬೋದು. ಓಕೆ, ಎಲ್ಲ ರೆಡಿಯಾಗಿ. ಓಕೆ, ಸೊ ಇನ್ನೊಂದು ದಿವಸ ಏನಾಗುತ್ತೆ ಅಂತಂದ್ರೆ ಇವಾಗ ನಿದ್ದೆ ಹತ್ಬಿಟ್ಟು ಲೇಟಾಗಿ, ಸೊ ಇವಾಗ ಎದ್ದಿರೋದೇ 8 ಗಂಟೆಗೆ, ಕಾಲೇಜ್ ಇರೋದು 9 ಗಂಟೆಗೆ. ಸೊ 8 ಗಂಟೆಗೆ ಎದ್ದು ಅರ್ಜೆಂಟಲ್ಲಿ ಹೋಗ್ತೀರಾ ಅಥವಾ 6 ಗಂಟೆಗೆ ಎದ್ದು? ಜಸ್ಟ್ ಇವಾಗ ನೀವು 6 ಗಂಟೆಗೆ ಇದ್ರೆ ಟೈಮ್ ಸಿಗುತ್ತೆ, 8 ಗಂಟೆಗೆ ಎದ್ರೆ ಎಲ್ಲ ಅರ್ಜೆಂಟಲ್ಲೇ ಹೋಗ್ತೀರಾ. ಬಟ್ ಇಲ್ಲಿ ಏನಾಗಿರುತ್ತೆ, ನೀವು ಹೋಗೋ ಸ್ಪೀಡ್ ಜಾಸ್ತಿ ಆಗಿರುತ್ತೆ, ಅಂತಂದ್ರೆ ಚೇಂಜ್ ಆಗಿರುತ್ತೆ. ಸೊ ಪ್ರೀವಿಯಸ್ ಡಿಸ್ಟೆನ್ಸ್ನ ನಾವು ಎಕ್ಸ್ ಅಂತ ಕನ್ಸಿಡರ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಡಿಸ್ಟೆನ್ಸ್ನ ನಾವು ವೈ ಅಂತ ಕನ್ಸಿಡರ್ ಮಾಡ್ಕೋಬೇಕಾಗುತ್ತೆ. ಸೊ ಇದೆಲ್ಲ ಕನ್ಸಿಡರ್ ಮಾಡಿ ಮನೇಲಿ ಯಾರೋ ಕೇಳ್ತಾರೆ, ನಿಂದು ಆವ್ರೇಜ್ ಸ್ಪೀಡ್ ಎಷ್ಟಪ್ಪ, ಸೊ ಆವ್ರೇಜ್ ಎಷ್ಟು, ನೀನು ಯಾವ ಸ್ಪೀಡಲ್ಲಿ ಹೋಗ್ತೀಯಾ ಬೈಕ್ ತಗೊಂಡು ಕಾಲೇಜ್ಗೆ ಅಂತ ಕೇಳಿದಾಗ ಇಲ್ಲೇನು ಬರುತ್ತೆ ನಮಗೆ, ನಾವೊಂದು ಫಾರ್ಮುಲಾ ಹೇಳಬೇಕು. ಸೊ ಆವ್ರೇಜ್ ಸ್ಪೀಡ್ಗೆ ಒಂದು ಫಾರ್ಮುಲಾ ಇದೆ. ಸೊ ಇದೆಲ್ಲ ಯಾಕಂತಂದ್ರೆ ಇಷ್ಟೊಂದು ತೀರಾ ನಾವು ಬುಕ್ಕಿಶ್ ಆಗಿ ಆನ್ಸರ್ ಮಾಡೋಕ್ಕಾಗಲ್ಲ, ಬಟ್ ಈ ಥರ ನೆನ್ಪಿಟ್ಕೊಂಡ್ರೆ ನಮಗೆ ಈಸಿಯಾಗಿ ನಾವು ಅರ್ಥ ಮಾಡ್ಕೋಬಹುದು. ಫಾರ್ಮುಲಾ ಏನಂತಂದ್ರೆ 2 into Into x multiplied by y upon x plus y. Okay, so ಈ ಫಾರ್ಮುಲಾನ ನಾವು ಆವರೇಜ್ ಸ್ಪೀಡ್ಗೆ ನೋಡ್ಕೋಬೇಕು. ಓಕೆ, ಸೊ ಜಸ್ಟ್ ಇದನ್ನ ಫಾಸ್ಟಾಗಿ ಬ್ಯಾಟ್ ಮಾಡ್ಕೋಬೇಕು ಅಂತಂದ್ರೆ average speed is equal to 2xy by x plus y. So x y ಅಂದರೆ ಏನಂತ ಹೇಳಿದೆ ನಾನು, ಒಂದು ಕಂಡೀಷನ್ಲಿ ಈ ಸ್ಪೀಡು, ಇನ್ನೊಂದು ಕಂಡೀಷನ್ಲಿ ಈ ಸ್ಪೀಡ್. ಓಕೆ, ಸೊ ಇದು ಆವರೇಜ್ ಸ್ಪೀಡ್ಗೆ ಫಾರ್ಮುಲಾ ಆಗಿರುತ್ತೆ. ಓಕೆ, ಇದು ಜಸ್ಟ್ ನಾನು ಈ ವಿಡಿಯೋದಲ್ಲಿ ಫಾರ್ಮುಲಾ ಹೇಳಿದ್ದೀನಿ, ಆವರೇಜ್ ಸ್ಪೀಡ್ ಅಂದರೆ ಏನು ಅಂತ. ಇದು ನಮಗೆ ಇನ್ನೂ ಇನ್ ಡೆಪ್ತ್ ಆಗಿ ನೀಟಾಗಿ ಅರ್ಥ ಆಗೋದು ಯಾವಾಗ ಅಂತಂದ್ರೆ ಜಸ್ಟ್ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡಿದಾಗ. ಓಕೆ, ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಆವರೇಜ್ ಸ್ಪೀಡ್ ಮೇಲೆ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡಿ ತೋರಿಸ್ತೀನಿ, ಆವಾಗ ನೀಟಾಗಿ ಅರ್ಥ ಆಗತ್ತೆ. ಓಕೆ, ಸೊ ಈ ಪ್ರಾಬ್ಲಮ್ನ ಈ ಫಾರ್ಮುಲಾನ ನೋಟ್ ಮಾಡಿ ಇಟ್ಕೊಳ್ಳಿ. ನೀವು ಯಾವ್ಯಾವ ಥರ ಈ ವಿಡಿಯೋಸ್ ನೋಡ್ತಾ ಹೋಗ್ತೀರಾ, just note down these formulas. Okay, first STD ಇದು ಫಾರ್ಮುಲಾ ಹೇಳಿದೆ, ಅದನ್ನ ನೆನ್ಪಿಟ್ಕೊಳ್ಳಿ. ಆಮೇಲೆ ಕನ್ವರ್ಜನ್ ಆಫ್ ಯೂನಿಟ್ ಇದೆ, ಅದನ್ನ ನೋಟ್ ಮಾಡಿ ಇಟ್ಕೊಳ್ಳಿ. ಆಮೇಲೆ ಇವಾಗ ಅವರೇಜ್ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ ಕಾನ್ಸೆಪ್ಟ್, ಅವರೇಜ್ ಸ್ಪೀಡ್ ಫಾರ್ಮುಲಾನ ನೋಟ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟು ಒಂದು ಪ್ರಾಬ್ಲಮ್ ಬಂದಾಗ ಅಪ್ಲೈ ಮಾಡಿ ನೋಡಿ, ಡೈರೆಕ್ಟಾಗಿ ಅರ್ಥ ಆಗುತ್ತೆ. ಓಕೆ, ಸೊ ಆದರೂ ಕೂಡ ಒಂದು ಪ್ರಾಬ್ಲಮ್ನ ನಾವು ಸಾಲ್ವ್ ಮಾಡಿದಾಗ ಒಂದು ಸ್ವಲ್ಪ ಐಡಿಯಾ ಬರುತ್ತೆ. ಅದೇ ಥರ ಇನ್ನೊಂದು 3 to 4 problem solve ಮಾಡಿದಾಗ ಕಂಪ್ಲೀಟ್ ಕಾನ್ಸೆಪ್ಟ್ ಬಂದ್ಬಿಡುತ್ತೆ ಅಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಅದೊಂದು ಪ್ರಾಬ್ಲಮ್ ಸಾಲ್ವ್ ಮಾಡೋಣ.